ಸ್ಟ್ರೆಂತ್ ಅರೇನಾ ಹಾಗೂ ಸ್ಪೋರ್ಟ್ಸ್ ಅಂಡ್ ಫಿಟ್ನೆಸ್ ಸಂಯುಕ್ತಾಶ್ರಯದಲ್ಲಿ davanagere ನಗರದ ಗ್ಲಾಸ್ ಹೌಸ್ ಬಳಿ ಇರುವ ಗೇಮ್ಸ್ ಪಾಸ್ ಟರ್ಫ್ನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ನೂರಾರು ಜನರು ಪಾಲ್ಗೊಂಡು ವಿವಿಧ ಯೋಗದ ಭಂಗಿಗಳನ್ನು ಪ್ರದರ್ಶಿಸಿದರು. ಯೋಗ ಮಾಡುವುದರಿಂದ ಶಿಸ್ತುಬದ್ಧ ಜೀವನ, ಏಕಾಗ್ರತೆ ಸಾಧ್ಯವಾಗುತ್ತದೆ. ಯೋಗದಿಂದ ದೇಹ ಹಾಗೂ ಮನಸ್ಸು ಎರಡೂ ಕೂಡ ಚೆನ್ನಾಗಿರುತ್ತದೆ. ಯೋಗದಿಂದ ಉತ್ತಮ ಆರೋಗ್ಯ ಪಡೆಯಲು ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರು ಯೋಗ ಮಾಡುವ ಮೂಲಕ ಆರೋಗ್ಯದಿಂದ ಇರುವಂತೆ ಕರೆ ನೀಡಲಾಯಿತು.
ಸರ್ ನಮಸ್ತೆ. ಕ- ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಲೈಕ್ ಸ್ಟ್ರೆಂತ್ ಅರೇನಾ ಟೀಮ್ ಕಡೆಯಿಂದನೂ ಅಂತರ ಲೈಕ್ ಇಲ್ಲಿ ಶ ಟರ್ಫಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಆ, ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ಡ್ಯಾನ್ಸ್ ಫಿಟ್ನೆಸ್ ಕೂಡ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆ ಲೈಕ್ ಎಲ್ಲರಿಗೂ ಫ್ರೀ ಎಂಟ್ರಿ ಆಕ್ಸೆಸ್ ಇದು ಮಾಡಿಬಿಟ್ಟು ಕಾಂಪ್ಲಿಮೆಂಟ್ರಿ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೂಡ ಆರ್ಗನೈಸ್ ಮಾಡಿದ್ದೇವೆ. ಬಟ್ ಎಲ್ಲರೂ ಲೈಕ್ ತುಂಬ ಜನ ಇದರಲ್ಲಿ ಸೇರಿಬಿಟ್ಟು ಚೆನ್ನಾಗಿ ಈವೆಂಟ್ ಕೂಡ ಚೆನ್ನಾಗಿ ಇದಾಗಿದೆ. ಲೈಕ್ ಟೀಮ್ ಎಲ್ಲರನ್ನೂ ಸಪೋರ್ಟ್ ಮಾಡಿ ಇದು ಮಾಡ್ತಿದ್ದೀವಿ. ಮತ್ತು ಲೈಕ್ ಇಪ್ಪತ್ತೊಂಬತ್ತು ಜೂನ್ ಇಪ್ಪತ್ತೊಂಬತ್ತಕ್ಕೆ ಲೈಕ್ ತುಂಬ ಗ್ರ್ಯಾಂಡ್ ಓಪನಿಂಗ್ ಆಗಿ ಸ್ಟ್ರೆಂತ್ ಅರೇನಾ like Karnataka's one of the biggest sports and fitness center open ಆಗ್ತಿದೆ. ಅದು like twenty five thousand square feet ಏರಿಯಾದಲ್ಲಿ ಇದಾಗಿದೆ, ಎಸ್ ಎಸ್ ಲೇಔಟ್ ಬಿ ಬ್ಲಾಕಲ್ಲಿ. ಆ ಹಿನ್ನೆಲೆವಾಗಿ ನಾವು ಲೈಕ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಲೈಕ್ ಸೆಲೆಬ್ರೇಟ್ ಮಾಡ್ತಿದ್ದೀವಿ. Everyone, like, very happy International Yoga Day.
ನಮಸ್ತೆ. ಇಂದು ಅಂತಾರಾಷ್ಟ್ರೀಯ ದಿನಾಚರಣೆ, ಯೋಗ ದಿನಾಚರಣೆ ಸಂಭ್ರಮ ಇರೋದ್ರಿಂದ ನಾವು ಸ್ಟ್ರೆಂತ್ ಅರೇನಾ ಟೀಮಿಂದ ನಾವು ಯೋಗ ಯೋಗ ಸಂಭ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಇಲ್ಲಿ ಗ್ಲಾಸ್ ಹೌಸ್ ಹತ್ರ ಇರೋ ಗೇಮ್ಸ್ ಸ್ಪಾಟ್ ಎಂಬ ಟರ್ಫಲ್ಲಿ ಹಮ್ಮಿಕೊಂಡಿದ್ದೇವೆ. ಆ, ಇದು ನಮ್ಮದು ಸ್ಟ್ರೆಂತ್ ಅರೇನಾ ಜಿಮ್ ಗ್ರ್ಯಾಂಡ್ ಓಪನಿಂಗ್ ಆಗ್ತಿದೆ. ಅದು ಅದರ ಪ್ರಯುಕ್ತವಾಗಿ ನಾವು ಯೋಗ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಬ ಎಲ್ಲ ಜನಗಳು ಸೇರಿ ಈ ಸಂಭ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಜಿಮ್ ಈಗ ಟ್ವೆಂಟಿ ನೈನ್ತ್ ಜೂನ್ ಅಂದು ಓಪ್ನಿಂಗ್ ಆಗ್ತಿದೆ. ಎಲ್ಲರೂ ಸೇರಿ ಈ ಜಿಮ್ಮನ್ನು
ಆ, ಇವತ್ತು ಇಂಟರ್ನ್ಯಾಷನಲ್ ಯೋಗ ದಿನಾಚರಣೆ ಪ್ರಯುಕ್ತ ನಮ್ಮ ಸ್ಟ್ರೆಂತ್ ಅರೇನಾ ಟೀಮ್ ಅವರು ಯೋಗ ಡೇನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆ, ಅದೇ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಸ್ಟ್ರೆಂತ್ ಸ್ಟ್ರೆಂತ್ ಅರೇನಾ ಜಿಮ್ ಅವರು ಹೊಸದಾಗಿ ನೂತನವಾಗಿ ಜಿಮ್ನ ಪ್ರಾರಂಭ ಮಾಡ್ತಿದ್ದಾರೆ. ಅದ್ರ ಪ್ರಯುಕ್ತ ಇಲ್ಲಿ ಒಂದು ಯೋಗ ದಿನ ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ವೆಲ್ ಟ್ರೈನೆಡ್ ಟ್ರೈನರ್ಸ್ ಕೂಡ ಇಲ್ಲಿ ಟ್ರೈನ್ ಮಾಡಿದ್ರು. ತುಂಬ ಚೆನ್ನಾಗಿ ಯೋಗ ಹೇಳ್ಕೊಟ್ರು. ಅದೇ ಥರ ಡ್ಯಾನ್ಸ್, ಜುಂಬಾ ಆಗಿರ್ಬೋದು, ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅದೇ ಟ್ರೈನರ್ಸ್ ಕೂಡ ಸ್ಟ್ರೆಂತ್ ಅರೇನಾದಲ್ಲಿ ಬಂದು ನಿಮಗೆ ಟ್ರೈನ್ ಮಾಡ್ತಾರೆ.
ಇವತ್ತು ಯೋಗ ನೋಡಿದ್ವಿ. ತುಂಬ ಯೋಗ ಗೊತ್ತಿಲ್ಲದಿರೋದೆಲ್ಲ ಹೇಳ್ಕೊಟ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ಮತ್ತು ಬಾಡಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು. ಅದಾದಮೇಲೆ ಡ್ಯಾನ್ಸು ಮಾಡಿಸಿದ್ರು, ಚೆನ್ನಾಗಿ ಅನ್ನಿಸ್ತು. ಎಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು. ಅಂದರೆ ಬಾಡಿ ಫಿಟ್ ಇರುತ್ತೆ ಮತ್ತು ಎಲ್ಲದಕ್ಕೂ ಯೂಸ್ಫುಲ್ ಇರುತ್ತೆ. ಹಾಂ, ಸ್ಟ್ರೆಂತ್ ಅರೇನಾ ಕಡೆಯಿಂದ ಮಾಡ್ತಿರೋದು. ಬಟ್ ಯಾವ ಜಿಮ್ ಕಡೆಯಿಂದನೂ ನಾನು ಇದು ನೋಡಿರಲಿಲ್ಲ. ಬಟ್ ಫಸ್ಟ್ ಟೈಮ್ ಈ ಥರ ನೋಡಿದ್ದು ತುಂಬ ಖುಷಿ ಅನ್ನಿಸ್ತು. ಟ್ವೆಂಟಿ ನೈನ್ತಿಗೆ ಇನಾಗ್ರೇಷನ್ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಜಿಮ್ಮು. ಟ್ರೈನರ್ಸ್ ಎಲ್ಲ ಇದ್ದಾರೆ, ವೆಲ್ ಟ್ರೈನರ್ಸ್ ಇದ್ದಾರೆ. ಎಲ್ಲ ನ್ಯಾಷ್ನಲ್ ಪಾರ್ಟಿಸಿಪೇಟ್ ಮಾಡಿರೋರು ಇದ್ದಾರೆ.